கால்தங்க சொற்வர சொ குடித்திர் கூடிய டைம இக்கி மக்கள்வல்ல அந்தவரு ஓதங்க ಯೋ ನಮ್ಮವನ ಗಂಡ ಶುಕ್ರವಾರದ ದಿವಸ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳ ಅಜ್ಜುಮ ಹುಟ್ಟಿದ ಮಗನಿಗೆ ಸರ್ವಧರ್ಮದ ಸಮನ್ವಯ ಹರಿಕಾರ ಶರಣರು ಸಂತರು ಯೋಗಿಗಳು ಬಂದು ಆಶೀರ್ವಾದವನ್ನ ಮಾಡಿದರು ಮುಂದೆ ಹದಿಮೂರನೆಯ ದಿವಸಕ್ಕ ಮಹಮ್ಮದ ಶರೀಫಾ ಮಹಮ್ಮದ್ ಶರೀಫಾ ಅಂತ ತಿಳ್ಕೊಂಡು ನಾಮಕರಣವಾಯಿತು ತಾಯಿಗೆ ತಂದೆಗೆ ಎಲ್ಲಿಲ್ಲದ ಆನಂದವೇ ಆನಂದ ಬಹಳ ವರ್ಷಕ್ಕ ಮಕ್ಕಳಾದವು ಅಂದ್ರ ತಂದೆ ತಾಯಿಗೆ ಬಹಳ ಖುಷಿ ಆಗ್ತದೆ ಸಂತೋಷ ಆಗ್ತದ ಎಲ್ಲಿಲ್ಲದ ಸಂತೋಷವನ್ನು ಪಟ್ಟವಳು ಕಾಲ ಕ್ರಮೇಣವಾಗಿ ಕಾಲ ಕಳೆಯಿತು ಕಾಲ ಕಳೆಯುತ್ತ ಕಳೆಯುತ್ತ ಇರುವಂತ ಸಂದರ್ಭದೊಳಗ ಜನ್ಮದಾತೆಯಾಗಿರುವಂಥ ಹಜ್ಜುಮ ಕೇವಲ ಜಾತಿಯಿಂದ ಮಾತ್ರ ಇಸ್ಲಾಮಳಾದರೂ ಆಕೆಗೆ ಸಂಸ್ಕಾರ ಬಹಳ ಇತ್ತು ನೆರೆ ಹೊರೆಯವರ ಸಂಸ್ಕಾರ ಹೆಂಗಿರ್ತದ ಅಕ್ಕಪಕ್ಕದವಾಗ ಮನೆಯರು ಒಳ್ಳೆರಿದ್ರೆ ನಮಗೂ ಒಳ್ಳೆ ಭಾವನೆ ಬರ್ತಾವ ಒಳ್ಳೆ ಸಂಸ್ಕಾರವಂತಳಾಗಿರತಕ್ಕಂತೆ ಯಾಕಂದ್ರೆ ಚಿಕ್ಕಂದಿನಿಂದಲೂ ತಂದೆ ತಾಯಿ ಆ ಮಗಳಿಗೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ರು ಸಂಸ್ಕಾರ ಬಹಳ ಮುಖ್ಯ ಏನು ಕಲಿತೆರೆಯ ಈ ಸಮಾಜದೊಳಗೆ ಸಂಸ್ಕಾರವಿಲ್ಲ ಅಂದ್ರೆ ಅದಕ್ಕೆ ಬೆಲೆನೇ ಇಲ್ಲ ಸಂಸ್ಕಾರ ಬಹಳ ಮುಖ್ಯ ಹಚ್ಚು ಇಸ್ಲಾಮ ಧರ್ಮದಲ್ಲಿ ಜನಿಸಿದವರು ಸಹಿತ ಈ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಶರಣ ಸಂತ ಮಹಾತ್ಮರ ಸೇವೆಯನ್ನು ಹಗಲುಳ್ಳು ಮಾಡಿರ್ತಕ್ಕಂಥ ಪುಣ್ಯದ ದೇಹ ಅದು ಬೆಳಿಗ್ಗೆ ಯಥಾಕ್ಷಣ ಸ್ನಾನಗಳ ಗೈಯುತ್ತಾ ಗುರುವಿನ ಸ್ಮರಣೆಯನ್ನ ಮಾಡಿ ತೊಟ್ಟಲಲ್ಲಿ ಮಲಗಿರಬಹುದಾಗಿರುವಂತ ಶರೀಫನನ್ನ ಎತ್ತಿಕೊಂಡು ಮಡಿಲಲ್ಲಿ ಮಲಗಿಸಿಕೊಂಡು ಎದೆಯ ಹಾಲು ಕುಡಿಸ್ತಾಳ ಪಾತಿಮ ಅಕ್ಕರೆಯ ಸೋಗಿನ ಮೇಲಕ್ಕೆ ಕುಪ್ಪಸವನ್ನು ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದ ಪಾಲಪ್ಪಿಸಿದಳು ಮೈ ಝುಮ್ಮೆನಲು ಅಂತನ ಕವಿ ಪ್ರತಿಯೊಬ್ಬ ತಾಯಿ ತನ್ನ ಮಕ್ಕಳಿಗೆ ಎದೆಹಾಲು ಕುಡಿಸಬೇಕಾದ್ರೆ ಇನ್ನೊಬ್ಬರ ಕಣ್ಣಿಗೆ ಕಾಣಬಾರದಂತ ಕುಪ್ಪಸ ಒಸರಿಸಿ ಮಿಕ್ಕವರ ಕಣ್ಣಂದಿಕ್ಕದೆ ತಾಯಿ ತನ್ನ ಮಗನಿಗೆ ಎದೆಹಾಲು ಕೊಡಿಸಬೇಕಾದ್ರ ಬೇರೆಯವರ ದೃಷ್ಟಿ ಬಾರ್ದ ದೃಷ್ಟಿ ಬಿತ್ತಂದ್ರ ಮಗ ಒಕ್ಕಲಾಗುವುದಿಲ್ಲ ಮನುಷ್ಯನ ಕಣ್ಣಿಗೆ ಹಂಪಿ ಹಾಳು ಕೊಂಪೆಯಾಗುವುದು ವಿಜಯನಗರ ಸಾಮ್ರಾಜ್ಯವೇ ಸರ್ವನಾಶವಾಗಿತ್ತು ಅದಕ್ಕೆ ಕವಿಗಳು ಹೇಳ್ತಾರ ಮಿಕ್ಕವರ ಕಣ್ಣಂದಿಕ್ಕದೆ ಪಾಲಪ್ಪಿಸಿದಳು ಮೈ ಝುಮ್ಮೆನಲು ಎದೆಯ ಹಾಲನ್ನು ಕುಡಿಸುವಾಗ ಶಿವನ ಧ್ಯಾನ ಅಲ್ಲನ ಧ್ಯಾನ ಗುರುವಿನ ನಾಮ ಸ್ಮರಣೆ ಅದು ಕರಗತವಾಗಿ ಬೆಳೆದತ್ತು ಆ ತಾಯಿಯಲ್ಲಿ ಹಂಗ ಬೆಳೆಸಿದಳು ಹಂಗ ಮಕ್ಕಳನ್ನ ನಾವು ಬಳಸಬೇಕು ಚಿನ್ನನ ಚೆಲ್ವಿಂಗೆ ಅನ್ಯರ ಕಂಗಳ ತಾಗೆ ಪೆಣ್ಣಾದ ಪದಾಂಗುಷ್ಟದ ಮಣ್ಣನ್ನು ತೆಗೆದು ಹರನ ಹಣೆಗೆ ತಿಲ್ಲಕ ವಿರಚಿಸದಳು ಅಂತ ಷಡಕ್ಷರ ಕವಿ ಜಗತ್ನಿಗೆ ತಾಯಿಗಿಂತ ದೊಡ್ಡದು ಯಾವುದು ಇಲ್ಲ ಚಿನ್ನನ ಚೆಲ್ವಿಂಗೇ ಚಿನ್ನ ಅಂದ್ರೆ ಬಂಗಾರದ ಬಂಗಾರದಂತ ತನ್ನ ಮಗುವಿಗೆ ತನ್ನ ಹೆಣ್ಣು ಮಗುವಾಗ್ಲಿ ಗಂಡು ಮಗುವಾಗ್ಲಿ ತಾಯಿಗಳ ಹಿಂದೆ ಮಾಡ್ತಿದ್ರು ಮೂವತ್ತೈದು ನಲ್ವತ್ತು ವರ್ಷಗಳ ಹಿಂದ ನನ್ನ ಮಗನಿಗೆ ದೃಷ್ಟಿ ದೃಷ್ಟಿಯಾಗಬಾರ್ದು ನನ್ನ ಮಕ್ಕಳಿಗೆ ದೃಷ್ಟಿ ಆಗ್ಬಾರ್ದು ಅಂತೇಳಿ ಚಿನ್ನನ ಚೆಲ್ವಿಂಗೆ ಅನ್ಯರ ಕಂಗಳ ತಾಗಿ ಬೆಣ್ಣಾದವ ಪದಾಂಗುಷ್ಠದ ಮಣ್ಣನ್ನು ತೆಗೆದು ತಾಯಿ ತನ್ನ ಎಡಗಾಲ ಮಣ್ಣನ್ನ ಹಿಂಗ ತೆಗೆದು ಆ ಮಕ್ಕಳಿಗೆ ಹಚ್ಚುತ್ತಿದ್ರಂತ ಈಗ ಬಂದವ ಇವೆಲ್ಲ ಏನು ಕಪ್ಪ ಗಿಪ್ಪ ಆ ಈಗ ಬಂದವ ಅವಾಗ ತಾಯಿ ಪಾದ ತಾಯಿ ತನ್ನ ಪಾದದ ಮಣ್ಣನ್ನ ಮಕ್ಕಳಿಗೆ ಹಚ್ಚಿದದಕ್ಕ ತಾಯಿ ದೇವರು ತಾಯಿ ದೇವರು ತಾಯಿ ದೇವರು ಅನ್ಕೋಂತ ಸಂಸ್ಕಾರ ಬಂತು ಮಕ್ಕಳಿಗೆ ನಾವು ಹೆಂಗ ಕೊಡ್ತೀವಿ ಹಂಗ ಸಂಸ್ಕಾರ ಏನು ಈಗ ದುಡ್ಡಿನ ಬೆನ್ನು ಹತ್ತಿ ಬಿಟ್ಟಿವಿ ಮಕ್ಕಳ ಅವಶ್ಯಕತೆ ಇಲ್ಲ ಗಂಡನೂ ದುಡ್ಕೊಂಬರೋಕೆ ಹೆಣಿತು ದುಡ್ಕೊಂಬರೋಕೆ ಒಟ್ಟು ರೊಕ್ಕ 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 ಜೀವನ ಮಕ್ಕಳ ಮೇಲೆ ಮಮತೆ ತಾಯಿಗೆ ಕಡಿಮೆ ಆಗೈತಿ ಯಾಕಂದ್ರೆ ಕನ್ನಡದ ಅಮ್ಮ ಹೋಗಿ ಇಂಗ್ಲೀಷ್ ಮಮ್ಮಿ ಯಾರು ಕನ್ನಡದ ಅಪ್ಪ ಹೋಗಿ ಇಂಗ್ಲೀಷ್ನಾಗ ದಾಡಿ ದಾಡಿ ಏನಂತಲ್ಲ ಡ್ಯಾಡಿ ಹ್ಞೂ ಡ್ಯಾಡಿ ಡ್ಯಾಡಿ ಅಲ್ಲ ಭಾವನೆಗಳು ಸತ್ತು ಹೋಗ್ಯಾವ ಹ್ಮ್ ಮಿಕ್ಕವರ ಕಣ್ಣಂದಿಕ್ಕದೆ ಸಂಸ್ಕಾರ ತಾಯಿಗೆ ಮೊದಲ ತಾಯಿ ತಂದೆಗೆ ಇರಬೇಕು ಮನ್ಯಾಗ ಸಂಸ್ಕಾರ ತಂದೆ ತಾಯಿ ಇಲ್ಲಂದ್ರೆ ಮಕ್ಕಳಿಲ್ಲಿ ನಿಂತ ಕಲಿತಾವ ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು ಬಂದಾವಲ್ಲ ಈಗ ಏನು ಪುರಾಣಿ ಕಳ್ತಾಳ ಮುಂದ ಅವಕ್ ಲಾಭ ವಿದ್ಯೆ ಇದೆ ಭಗವಂತನ ಕೃಪಾ ಹಾಗೇ ಆಗ್ತದ ಮತ್ತ ತಂದೆ ತಾಯಿಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಾಡೋದೇನದ ಇನ್ನ ನಿಮ್ಮ ಬಿಜಾಪುರ ಭಾಗದೊಳಗೆ ಕಡಿಮೆ ನಮ್ಮ ರಾಯಚೂರು ಜಿಲ್ಲಾದಾಗ ನೋಡಬಾರ್ದೆವು ನಮ್ಮ ಕಡೆದು ಹೇಳಕತ್ತೀನಿ ರಾತ್ರಿ ಹನ್ನೆರಡು ಗಂಟೆ ತನಕ ಟಿವಿ ನಮ್ಮ ನಮ್ಮೂರ್ ನಮ್ಮ ರಾಯಚೂರು ಜಿಲ್ಲಾಗ ನಿಮ್ಮ ಕಡೆ ಅಲ್ಲ ಧಾರಾವಾಹಿಗಳು ನೋಡ್ತಾವ್ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಿಂಗ ಕುಂತಿರ್ತಾವ ನೋಡ್ಬಾರ್ದು ಕಣ್ಣ ಮುಚ್ಚಂಗಿಲ್ಲ ಆ ಹುಡುಕ್ ನಮ್ಮ ಮಮ್ಮಿ ಹಸುವೆ ಹಿಂಗ ಹನ್ನೊಂದು ಗಂಟ ನೋಡಿ ಹನ್ನೊಂದು ಗಂಟೆಗೆ ಬರ್ತ ನೋಡುದು ಅಂತಾವ ಬರ್ತ ಅದು ನೋಡಿ ಮಲ್ಕೊಂತಾವ ನಾಲ್ಕು ಗಂಟೆಗೆ ಎದ್ದು ಎಲ್ಲಿಂದ ಎದ್ದವ ಮುಂಜಾನೆ ಒಂಬತ್ತು ಗಂಟೆಗೆ ಹೇಳ್ತಾವ ನಮ್ಮ ಕಡೆ ರಾಯಚೂರು ಜಿಲ್ಲಾ ನಿಮ್ಮ ಜಿಲ್ಲೆದಲ್ಲ ಒಂಬತ್ತು ಗಂಟೆಗೆ ಹೇಳ್ತಾವ ಮೂಗನಾಗ ಸೇರು ಶೇರು ತುಪ್ಪ ಕಣ್ಣಗೆ ಸೇರು ಶೇರು ತುಪ್ಪ ಸ್ವಾಟೆಗೆ ಬೆಣ್ಣೆ ಹರ್ಕೊಂಡಿರ್ತ ಕೂದಲು ಅದ್ರ ಭದ್ರ ಆಗಿರ್ತವ ಹಿಂಗ ಮುಖ ತೊಳ್ಕೊಂಡಿಲ್ಲ ವಿಭೂತಿ ತೆಚ್ಚಂತೂ ದೂರದ ಮಾತು ಎದ್ದು ಹಂಗ ಅದ ರಾವ್ ಗಣ್ಣಗೆ ಎಲ್ಲಿಗೆ ಬರ್ತಾರೆ ಸೀದಾ ಗ್ಯಾಸಿಗೆ ಗ್ಯಾಸಿಗೆ ಬಂದು ಪಟಕ್ ಹಿಂಗ ಹೊಡೋದು ಚಹಾ ಮಾಡ್ತಾರೆ ಚಹಾ ಏನು ಬೋಗಣಿ ಎಷ್ಟು ಚಂದ ಇರ್ತೈತಿ ವರ್ಷಕ್ಕೊಂಬತ್ತೊಳಿತೇವು ಆರು ತಿಂಗಳಿಗೆ ಒಮ್ಮೆ ತೊಳಿತೆವು ಚಹಾದ ಬೋಗಣಿ ಚಹಾ ಮಾಡ್ತಾರಲ್ಲ ನಿಮ್ ಕಡೆ ಹಾ ಮಾಡ್ತಾರಲ್ಲ ಹ ಸೀದಾ ಆ ಗ್ಯಾಸಿನ ಮುಂದೆ ಗ್ಯಾಸ್ ಕಟ್ಟಿದ್ರೆ ನಿಂತು ಮಾಡ್ತಾರೆ ಗ್ಯಾಸ್ ಕಟ್ಟಿಲ್ಲಾರ ಆ ಗ್ಯಾಸ್ ಪಟಕ್ಕಂತ ಹಿಂಗ ಹೊಂಡದು ಅದ್ರ ಮೇಲೆ ಚಹಾ ಮಾಡೋ ಬೋಗಣಿ ಇಟ್ಟು ಇನ್ನು ಚಹಾ ಮಾಡ್ತಾರೆ ಹಾಕ್ತಾರೆ ಚಹಾಕ ಹಾಲು ಸಕ್ರಿ ಚಾಪುಡಿ ಶಿಮ್ಳಾ ಹ್ಮ್ ಸಕ್ರೆ ಚಹಾಪುಡಿ ಅವೆಲ್ಲ ಹಾಕಿ ಅದು ಚಹಾ ಕುದಿತಿರ್ತಲ್ಲ ಹಡದವ ಮಾರಿನ ತಕೊಂಡಿಲ್ಲ ಮತ್ತೆ ಮುಖದಾಗ ಲಕ್ಷಣ ಬಾಂದ್ರೆ ಹೆಂಗ್ ಬರ್ತದ ಕಣ್ಣಾಗ ಮೂಗನಾಗ ಇಲ್ಲೆಲ್ಲ ಸುರ್ಕೊಂಬಿಟ್ಟಿರ್ತ ಹಿಂಗೆ ಕುಂತಿರ್ತಾಳೆ ಹಿಂಗ ಹಿಂಗೆ ಕುಂತ ಇನ್ನೇನು ಚಹಾ ಕುದಿತಿದೆ ಚಹಾ ಕುದಿಂದ ಒಂದು ಜಳ್ಳಿಗೆ ತೊಗೊಂಡು ಅದನ್ನ ಹಿಂಗ ಸೋಸ್ಕೊಂಡು ಗಂಗಾಳದಾಗ ಹಾಕಂತಾರ ಗಂಗಾಳದ ಕಂತ ಹಿಂಗ ಸ್ವರ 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 ಕುಡತಿರ್ತಾಳ ಕುಡಿಯೋ ಟೈಮಿಗೆ ಈಕಿ ಮಕ್ಳು ಇರ್ತಾವಲ್ಲ ಅವು ಹೆಂಗೆ ಲೆಕ್ಕ ಹಾಕ್ರಿ ಈ ಹಡ್ದವನ್ ಹಿಂಗ ಅದಾಳ ಮಾರಿ ತೊಕ್ಕಲಾರ್ದಕ್ಕ ಅವು ಈ ತಾಯಿ ಚಹಾ ಕೊಡುಗೆ ಅವು ಓದಿರ್ತಾವ ಯವ್ವಾ ಅಂತ ಹೋದರ್ತಾವ ಎಮ್ಮಿಕರು ಯವ್ವ ಅಂತ ಯವ್ವಾಂಥ ಯೌವಾಗ ನಮ್ಮ ಮೌನ ಗಂಡ ಬಂಗಾರ ಗುಂಡ ಬಾ ಅದು ಹಟ್ಟಿ ಡುಮ್ಮ ಕೈಕಾಲು ಸಣ್ಣ ಮಾರಿ ಬಣ್ಣ ಕರ್ಗ ಇಲ್ಲಿಂದ ಸೋಲೂಷನ್ ತೊಂಟಿರ್ತವೆ ಹಿಂಗೆ ಇಟ್ಟತ ಮತ್ತೆ ಮ್ಯಾಗ ಒಳ್ಳಿ ಹಿಂಗೆ ಇವನು ಬೇಕು ಯವ್ವ ಮತ್ತು ನಾನು ಚಹಾ ಕುಡಿತೀನಿ ಅಯ್ಯೋ ಯೌವಾ ನಮ್ಮ ಗಂಡ ಬಂಗಾರ ಗಂಡ ಬಾ ಬಾ ಅಂತೇಳಿ ಆ ಕೂಸು ಅದು ಮೊದಲು ಒಂದು ನಮ್ಮನಿಗೆ ಕರ್ರಗ ಹೊಟ್ಟು ಡುಮ್ಮ ಕೈ ಕಲಸಣ್ಣ ಮಾರಿ ಬಣ್ಣ ಖರ್ರಾಗ ಇಟ್ಟಿರ್ತೈತಿ ಈ ಸೋರ್ತಿರ್ತೇ ಎರಡ ಕಡೆ ಬಾ ಎಪ್ಪ ಅಂತೇಳಿ ತೊಡಿ ಮೇಲೆ ಕುಂದ್ರಸಂಡು ಸಂಡು ಅವನಿಗೆ ಗಂಗಾಳದಾಗ ಚಹಾ ಹಾಕಿ ಕೊಡ್ತಾಳ ಅವ್ರ ಹೂ ಗಂಗಾಳದಾಗ ಚಹಾ ಹಾಕಿ ಕೊಡ್ಕೊಂಡು ಹ್ಞೂ ಸುಡತೈತ ಚಹಾ ಅಂತೈತಿ ಇದು ಸುಡತೈತಿ ಇಲ್ಲ ತಡಿಯಪ್ಪ ಆರಿಸ್ಕೊಡ್ತೀನಿ ಒಂದು ತಿಂಗ್ ಆರಿಸ್ತಾಳೆ ಆರಿಸ ನಾವು ಹಿಡ್ಕೊಕ್ ಬರಲ್ಲ ಹಿಂಗ್ ಹಿಡ್ಕೊಂಡಿರ್ತದೆ ಹಿಂಗ ಸ್ವರ ಸ್ವರ್ ಕುಡ್ತಿರ್ತೈತಿ ಮೂಗಿನಂದ ಜನ ತುಪ್ಪ ತಟ ಚಾದಾಗ ಚಾದ ಹೌದಲ್ಲ ತಂದೆ ತಾಯಿಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಕ್ಕಳಿಗೆ ನೀ ಯಾವಾಗ ಕೊಡ್ತಿದ್ದೆ ಸಂಸ್ಕಾರ ಮೊದಲು ತಂದಿ ತಾಯಿಗೆ ಸಂಸ್ಕಾರ ಬೇಕು ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ತಣ್ಣೀರ ಸ್ನಾನವನ್ನು ಮಾಡಿ ಗುರುವಿನ ನಾಮಸ್ಮರಣೆಯನ್ನು ಮಾಡಿ ಅಜ್ಜುಮ ಇನ್ನೊಬ್ಬರ ಕಣ್ಣಂದಿಕ್ಕದೆ ಎನ್ನುವಂತೆ ಶರೀಫನಿಗೆ ಸ್ನಾನ ಮಾಡಿಸಿದ ಮೇಲೆ ಎದೆಹಾಲು ಕುಡಿತಿದ್ದ ಶರೀಫ ಇಲ್ಲಂದ್ರೆ ಎದೆಹಾಲು ಅಂತ ಶರೀಫ ಪುರಾಣವನ್ನು ಬರಿತರ ಸದಾಶಿವಾನಂದ ಸ್ವಾಮಿಗಳು ಏನು ಸಂಸ್ಕಾರ ಶರೀಫನಿಗೆ